ಅಮೆರಿಕದ ಹಿಂಡನ್ಬರ್ಗ್ ರಿಸರ್ಚ್ ವರದಿಯಿಂದಾಗಿ ಭಾರತದಲ್ಲಿ ಮತ್ತೊಮ್ಮೆ ಈ ಷೇರು ಮಾರುಕಟ್ಟೆಯಲ್ಲಿ ಸ್ವಲ್ಪ ಇವತ್ತು ಕೋಲಾಹಲ ಎಬ್ಬಬಹುದು, ಬಹಳ ಹೇಳ್ಬೋದು ಅನ್ನುವಂಥದ್ದಿತ್ತು. ಅಲ್ಪ ಪ್ರಮಾಣದಲ್ಲಿ ಸಮಸ್ಯೆ ಆಗಿದೆ. ಅದರಲ್ಲೂ ಅದಾನಿ ಸಮೂಹದ ಷೇರುಗಳ ಅವ್ಯವಹಾರದ ಬಗ್ಗೆ ಹಿಂದೆ ವರದಿ ನೀಡಿದಂಥ ಹಿಂಡನ್ಬರ್ಗ್ ಈಗ SEBI ವಿರುದ್ಧ ಆರೋಪ ಮಾಡಿದೆ. SEBI ಮುಖ್ಯಸ್ಥೆ ಮಾಧಬಿ ಪುರಿ ಬುಚ್ ಮತ್ತೆ ಅವರ ಪತಿ ಧವಲ್ ಬುಚ್ ಅದಾನಿ ಗ್ರೂಪ್ ಜೊತೆ ವ್ಯವಹಾರ ಹೊಂದಿದ್ದಾರೆ. ಈ ಕಾರಣಕ್ಕಾಗಿಯೇ ಅದಾನಿ ಗ್ರೂಪ್ ವಿರುದ್ಧವಾಗಿ ಗಂಭೀರ ಆರೋಪ ಕೇಳಬಂದಂತ ಸಂದರ್ಭದಲ್ಲಿ ಇವರು ಸರಿಯಾಗಿ ತನಿಖೆ ಮಾಡಲಿಲ್ಲ ಅನ್ನುವಂಥ ಆರೋಪ ಮಾಡಿದೆ. ಆದರೆ ಹಿಂಡನ್ಬರ್ಗ್ ರಿಸರ್ಚ್ ಆರೋಪವನ್ನ ಬುಚ್ ದಂಪತಿ ನಿರಾಕರಿಸಿದ್ದಾರೆ. ಎಲ್ಲ ಹೂಡಿಕೆ ಮಾಹಿತಿಯನ್ನ ನಿಯಮಗಳ ಪ್ರಕಾರನೇ ನಾವು ಮಾಡಿದ್ದೀವಿ. ಹೌದು, ನಾವು ಅದಾನಿ ಗ್ರೂಪಲ್ಲಿ ನಾವು ಹೂಡಿಕೆ ಮಾಡಿದ್ದೀವಿ, ಬಟ್ ಹಿಂದೆ ಮಾಡಿರೋದು SEBI ಮುಖ್ಯಸ್ಥೆ ಆಗಿದ್ದ ಹಿಂದೆ ಮಾಡಿರುವಂಥದ್ದು ಅದು ಕಾನೂನು ಪ್ರಕಾರವಾಗಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈ ವರದಿ ಬಿಡುಗಡೆ ಬಳಿಕ SEBI ಮುಖ್ಯಸ್ಥರ ರಾಜೀನಾಮೆಗೆ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗ್ರಹಿಸಿದ್ದಾರೆ ಕೂಡ. ಆಮೇಲೆ ಈ ತರದ ವರದಿ ಬಂದಂತ ನಂತರದಲ್ಲಿ ಇವತ್ತು ಶೇರ್ ಮಾರುಕಟ್ಟೆಯಲ್ಲಿ ಏನಾಯ್ತು, ಬೆಳಗ್ಗೆನೆ ಸ್ವಲ್ಪ ಸೆನ್ಸೆಕ್ಸ್ ಬಿದ್ದಿತ್ತು, ಬಟ್ ಅದಾದ ನಂತರ ಸ್ವಲ್ಪ ಚೇತರಿಸ್ಕೊಳ್ತು. ಬಟ್ ಅದಾನಿ ಗ್ರೂಪ್ನ ಷೇರುಗಳ ಮೌಲ್ಯ ಅಲ್ಪ ಕುಸಿತ ಅಂತೂ ಕಂಡಿದೆ. ಅದಾನಿ ಎಂಟರ್ಪ್ರೈಸಸ್ ಶೇಕಡ ಒಂದು ಪಾಯಿಂಟ್ ಐದರಷ್ಟು ಕುಸಿದಿದ್ರೆ, ಅದಾನಿ ಈ ಪೋರ್ಟ್ಸ್ ಶೇಕಡ ಎರಡು ಪಾಯಿಂಟ್ ಒಂದು ಒಂದರಷ್ಟು ಕುಸಿದಿದೆ. ಅದಾನಿ ಟೋಟಲ್ ಗ್ಯಾಸ್ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತರಷ್ಟು, ಅದಾನಿ ಪವರ್ ಪಾಯಿಂಟ್ ಐದು, ಅದಾನಿ ವಿಲ್ಮಾರ್ ನಾಲ್ಕು ಪಾಯಿಂಟ್ ಒಂದು ಏಳು, ಅದಾನಿ ಎನರ್ಜಿ ಸೊಲ್ಯೂಷನ್ ಶೇಕಡ ಮೂರು ಪಾಯಿಂಟ್ ಏಳರಷ್ಟು ಕುಸಿದಿದೆ. ಅದಾನಿ ಗ್ರೀನ್ ಎನರ್ಜಿ ಮಾತ್ರ ಶೇಕಡ ಪಾಯಿಂಟ್ ಒಂಬತ್ತು ಎಂಟರಷ್ಟು ಏರಿಕೆ ಕಂಡಿದೆ.